ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಿನ್ನೆ ನಡೆದಂತ ಕಿಚ್ಚನ ಪಂಚಾಯಿತಿಯಲ್ಲಿ ಯಾರಿಗೆಲ್ಲ ಕಿಚ್ಚ ಸುದೀಪ್ ಸರ್ ಅಶ್ವಿನಿ ಗೌಡಗೆ ಸರಿಯಾದಂತ ಕ್ಲಾಸ್ ತಗೊಳ್ಳಿಲ್ಲ, ಸರಿಯಾದಂತ ಬುದ್ಧಿ ಕಲಿಸ್ಲಿಲ್ಲ ಅಂತ ಅನಿಸ್ತು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನಗಂತೂ ನಿನ್ನೆ ನಡೆದಂತ ಎಪಿಸೋಡ್ ಅಲ್ಲಿ ಸುದೀಪ್ ಸರ್ ಸರಿಯಾದಂತ ಕ್ಲಾಸ್ ತಗೊಳ್ಳಿಲ್ಲ ಅಶ್ವಿನಿ ಗೌಡ ಅವ್ರಿಗೆ ಅಂತ ಅನಿಸ್ತು. ಯಾಕೆ ಅಂದ್ರೆ ನಿನ್ನೆ ಎಪಿಸೋಡ್ ಕಂಪ್ಲೀಟ್ ಆಗಿ ನಾವು ನೋಡ್ಕೊಂಡ್ರೆ ಅಶ್ವಿನಿ ಗೌಡ ಅವ್ರ ಫೇಸ್ ಅಲ್ಲಿ ಎಲ್ಲೇ ಆಗ್ಲಿ ಅವ್ರು ಮಾಡಿದಂತ ತಪ್ಪಿನ ಪಶ್ಚಾತ್ತಾಪ ಆಗ್ಲಿ ಅಥವಾ ಅವ್ರು ಮಾಡಿದಂತ ತಪ್ಪಿನ ಅರಿವು ಅವ್ರಿಗೆ ಮೂಡ್ಲೇ ಇಲ್ಲ. ಕೊನೆವರೆಗೂ ಅವ್ರು ಮಾಡಿದಂತ ತಪ್ಪಿಗೆ ಜಸ್ಟಿಫಿಕೇಶನ್ ಕೊಟ್ಕೊಂತಾನೆ ಬಂದ್ರು ಅಶ್ವಿನಿ ಗೌಡ ಅವರು. ನಾನು ರಕ್ಷಿತಾ ಶೆಟ್ಟಿ ಬಿಹೇವ್ ಮಾಡಿದ ರೀತಿಗೆ ನಾನು ಆತರ ಮಾತಾಡ್ಬೇಕಾಗಿ ಬಂತು, ಆ ರೀತಿ ನಡ್ಕೋಬೇಕಾಗಿ ಬಂತು ಅಂದ್ಬಿಟ್ಟು ಸುದೀಪ್ ಸರ್ ಮುಂದೆನೆ ಹೇಳಿದ್ರು. ಅಂಡ್ ಸುದೀಪ್ ಸರ್ ಒತ್ತಿ ಒತ್ತಿ ಇಲ್ಲ, ನೀವು ಮಾಡಿದ್ದು ಪರ್ಸನಲ್ ಅಟಾಕ್ ಏನ, ತುಂಬಾ ಪರ್ಸನಲ್ ಆಗಿ ಹೋದ್ರಿ, ಒಬ್ಬರ ಗೌರವ ಯಾರೇ ಅಪ್ಪು ಸೊಪ್ಪು ಸೊತ್ತು ಅಲ್ಲ ಅಂದ್ಬಿಟ್ಟು ಎಷ್ಟೇ ಹೇಳಕ್ ಟ್ರೈ ಮಾಡಿದ್ರು ಅಶ್ವಿನಿ ಗೌಡ ಅವರು ಅಲ್ಲಿ ಕ್ಯಾಮರಾಗಳಿದೆ, ಕನ್ನಡ ಜನತೆ ನೋಡ್ತಾ ಇದಾರೆ ಅನ್ನೋ ಒಂದು ವಿಚಾರಕ್ಕೆ ಏನೋ ಒಂದು ಸಾರಿ ಕೇಳ್ಬೇಕಲ್ಲ ಅಂತ ಸಾರಿ ಕೇಳ್ದಂಗೆ ಇತ್ತೆ ಹೊರತು ರಿಯಲ್ ಆಗಿ ಮನಸ್ಫೂರ್ತಿಯಾಗಿ ಅವ್ರು ಮಾಡಿದಂತ ತಪ್ಪು ಅವ್ರಿಗೆ ಅರಿವು ಆಗ್ಲೇ ಇಲ್ಲ. ಯಾಕೆ ಅಂದ್ರೆ ನಿನ್ನೆ ಏನು ರಕ್ಷಿತಾ ಶೆಟ್ಟಿ ಅವ್ರ ಹತ್ರ ಅಶ್ವಿನಿ ಗೌಡ ಅವ್ರು ಮಾತಾಡಿದ್ರು, ಏನು ಸಾರಿ ಕೇಳ್ಬೇಕಾದ್ರೆ ಆಗ್ಲೂ ಸಹ ಅವ್ರ ಬಾಯಿಂದ ಒಂದ್ ಮಾತು ಬರುತ್ತೆ, ನೀನ್ ನಡ್ಕೊಂಡಂತ ರೀತಿಗೆ ನಾನು ಆತರ ಬಿಹೇವ್ ಮಾಡಿದೆ ಅಂತ ಹೇಳಿದ್ರು. ಅಂಡ್ ಗೆಜ್ಜೆ ಅಲ್ಲಾಡ್ಸಿ ಸೌಂಡ್ ಜಾನ್ವಿಯವ್ರ ಅಂತ ಜಾನ್ವಿಯವ್ರ ಮೇಲೆ ಎತ್ತಾಕಕ್ ಟ್ರೈ ಮಾಡಿದ್ರು. ಅಂಡ್ ಮನೆಯವ್ರ ಹತ್ರ ಈ ಒಂದು ಇನ್ಸಿಡೆಂಟ್ ನ ಕುರಿತಾಗಿ ಸುದೀಪ್ ಸರ್ ಕೇಳಿದಾಗ ಏನು ಮಂಜು ಭಾಷಿಣಿ ಅವರು ಇನ್ನ ಅಶ್ವಿನಿ ಗೌಡ ಅವ್ರಿಗೆ ಅವ್ರು ಮಾಡಿದಂತ ತಪ್ಪಿನ ಅರಿವಾಗಿಲ್ಲ ಸರ್ ಅಂತ ಹೇಳಿದ್ರು. ಆ ಟೈಮಲ್ಲಿ ಅಶ್ವಿನಿ ಗೌಡ ಅವ್ರು ಒಂದು ಎಕ್ಸ್ಪ್ರೆಷನ್ ಕೊಟ್ರು. ಆ ಎಕ್ಸ್ಪ್ರೆಷನ್ ಅಲ್ಲೇ ಅರ್ಥ ಆಗೋಯ್ತು ಅವ್ರು ಇನ್ನ ಅವ್ರ ತಪ್ಪಿನ ಅರಿವಾಗಿದೆ, ಪಶ್ಚಾತ್ತಾಪ ಪಡ್ತಾ ಇದಾರ ಇಲ್ವಾ ಅಂತ. ಅಂಡ್ ಸುದೀಪ್ ಸರ್ನ ಬಾಯಲ್ಲೇ ಬಂತು ಈ ಅಮ್ಮ ಅನ್ನೋ ಒಂದು ವರ್ಡ್ಗೆ ಅಷ್ಟೊಂದು ಹರ್ಟ್ ಆದ್ರು ಅಲ್ವಾ ಅಶ್ವಿನಿ ಗೌಡ ಅವರು. ಬಟ್ ಎಷ್ಟೊಂದು ಮಾತುಗಳು ಜಾರಿ ಬಿಟ್ಟಿದ್ರು ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ. ಒಂದು ಬಟ್ಟೆ ತೋರಿಸ್ಬಿಟ್ಟು ಈ ಬಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ ನೀವು ಎಲ್ಲಿಂದ ಬಂದಿರ್ತೀರಾ ಅಂತ ಅಂದಿದ್ದ ಮಾತಿಗೆ ಕ್ಲಿಯರ್ ಕಟ್ ಆದಂತ ಒಂದು ಕ್ಲಾರಿಫಿಕೇಶನ್ ಕೇಳ್ಬೇಕಾಯ್ತು ಸುದೀಪ್ ಸರ್, ಈ ಮಾತಿನ ಅರ್ಥ ಏನು, ಈ ಮಾತು ಅನ್ನೋದಕ್ಕೆ ಕಾರಣ ಏನು ಅಂತ. ಅಂಡ್ ಇವಾಗ ಏನು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಅಂದ್ರೆ ತುಂಬಾ ನೆಗೆಟಿವಿಟಿ ಸ್ಪ್ರೆಡ್ ಆಗ್ತಾ ಇದೆ. She is nothing but yes, ಯಾವ ಕ್ಯಾಟಗರಿ ರೇಂಜ್ಗೆ ನಾನು ಹಿಡಿಯಕ್ಕಾಗಲ್ಲ ಅನ್ನೋ ಸ್ಟೇಟ್ಮೆಂಟ್. ಆ ಒಂದು ಸ್ಟೇಟ್ಮೆಂಟ್ ವಿಚಾರದಲ್ಲೂ ಸಹ ಕ್ಲಾರಿಫಿಕೇಶನ್ ಕೇಳ್ಬೇಕಾಯ್ತು. ಈ ಒಂದು ಸ್ಟೇಟ್ಮೆಂಟ್ ನ ಅರ್ಥ ಏನು, ಈ ಒಂದು ಸ್ಟೇಟ್ಮೆಂಟ್ ಅನ್ನೋದಕ್ಕೆ ಕಾರಣ ಏನು, ಈ ಸ್ಟೇಟ್ಮೆಂಟ್ಗೆ ಕ್ಲಿಯರ್ ಕಟ್ ಅಂದ್ರೆ ನಿಮ್ಮ ಒಪಿನಿಯನ್ ಏನು ಅಂತ ಕೇಳ್ಬೇಕಾಯ್ತು ಅಶ್ವಿನಿ ಗೌಡ ಅವ್ರಿಗೆ. ಬಟ್ ಆ ಕೆಲಸ ಮಾಡ್ಲಿಲ್ಲ. ನಿನ್ನೆ ಎಪಿಸೋಡ್ ನಲ್ಲಿ ಧ್ರುವಂತ್ ಅವ್ರ ವಿಚಾರದಲ್ಲಿ ಮತ್ತೆ ಮಾಡುವವ್ರ ವಿಚಾರದಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಬುದ್ಧಿ ಕಲಿಸಿದ್ರು ಯಾರು ಸುದೀಪ್ ಸರ್. ಬಟ್ ಅಶ್ವಿನಿ ಗೌಡ ವಿಚಾರಕ್ಕೆ ಬಂದಿದ ತಕ್ಷಣ ಯಾಕೆ ಅಷ್ಟೊಂದು ಸ್ಟ್ರಾಂಗ್ ಆಗಿ ಅವ್ರಿಗೆ ಅರ್ಥ ಆಗೋ ತರ, ಅವರು ಪಶ್ಚಾತ್ತಾಪ ಪಡೋ ತರ, ಇಲ್ಲ ಅಂದ್ರೆ ಅವರು ನೆಕ್ಸ್ಟ್ ಟೈಮ್ ಮನೆ ಅಭ್ಯರ್ಥಿಗಳ ಜೊತೆ ಈ ತರ ನಡ್ಕೊಳ್ದೆ ಇರೋ ತರ ಯಾಕೆ ಬುದ್ಧಿ ಕಲಿಸ್ಲಕ್ ಆಗ್ಲಿಲ್ಲ ಅಂತ ನನಗನ್ಸ್ತು. ಬೇಕಾದ್ರೆ ನೀವು ನಿನ್ನೆ ನೋಡಿದ ಎಪಿಸೋಡ್ ನೋಡಿದ್ರೆ ಎಲ್ಲೇ ಆಗ್ಲಿ ಅಶ್ವಿನಿ ಗೌಡ ಅವ್ರ ಟೋನ್ ಆಗಿರ್ಬೋದು, ಅವರ ಒಂದು ಆಟಿಟ್ಯೂಡ್ ಆಗಿರ್ಬೋದು ಕಮ್ಮಿನೇ ಆಗಿಲ್ಲ. ಮುಂದಿನ ದಿನಗಳಲ್ಲಿ ನಾನು ಇರೋದ್ರಲ್ಲಿ ಗೊತ್ತಾಗುತ್ತೆ ನಾನು ಏನ್ ಪಶ್ಚಾತ್ತಾಪ ಪಡ್ತಾ ಇದೀನೋ ಇಲ್ವಾ ಅನ್ನೋದು ಅಂತ ಅಂತಾರೆ. ಅಂಡ್ ಏನು ಸುದೀಪ್ ಸರ್ ಅಷ್ಟೆಲ್ಲ ಕ್ಲಾರಿಫಿಕೇಶನ್ ಕೊಟ್ಮೇಲೂ ಸಹನು ಅವ್ರು ಮಾಡಿದ್ದೇ ಕರೆಕ್ಟ್, ನಾನು ರಕ್ಷಿತಾ ಶೆಟ್ಟಿ ಬಿಹೇವ್ ಮಾಡಿದ ರೀತಿಯಿಂದ ನಾನು ಆತರ ನಡ್ಕೊಂಡೆ ಅಂತ ಹೇಳ್ತಾರೆ. ಅಂಡ್ ಜಾನ್ವಿ ಅವ್ರ ಮೇಲೆ ಎತ್ತಕ ಟ್ರೈ ಮಾಡ್ತಾರೆ. ಜಾನ್ವಿ ಅವ್ರ ಗಜ್ಜೆ ಅಲ್ಲಾಡ್ಸಿದ್ದು ನಂದೇನ್ ತಪ್ಪಿಲ್ಲ, ನಾನ್ ಭಯ ನಡ್ಕೊಂಡಿದ್ದೆಲ್ಲ ಕರೆಕ್ಟೇನೆ ಅಂತ ಹೇಳಕ್ ಟ್ರೈ ಮಾಡ್ತಾರೆ. ಕೆಲವೊಂದು ವರ್ಡ್ಗಳು ತುಂಬಾ ಅಂದ್ರೆ ತುಂಬಾ ರಾಂಗ್ ಆಗಿ ಪೋಟ್ರೆ ಆಗ್ತಾ ಇರುತ್ತೆ ಜನಗಳಿಗೆ. ಯಾಕಂದ್ರೆ ಒಂದು ಮನೆಯಲ್ಲಿ ನಾಲ್ಕು ಗೋಡೆ ಮಧ್ಯೆ ನಡೆಯುವಂತ ಶ- ಇದು ಕೆ- ಏನು ಮಾತುಗಳಲ್ಲ ಅದು. ಬಿಗ್ ಬಾಸ್ ಅನ್ನೋ ಶೋನ ಕೋಟ್ಯಾಂತರ ಕನ್ನಡ ಅಭಿಮಾನಿಗಳು ನೋಡ್ತಾ ಇರ್ತಾರೆ. ಕೋಟ್ಯಾಂತರ ಜನರು ನೋಡ್ಬೇಕಾದ್ರೆ ಕೆಲವೊಂದು ಮಾತುಗಳನ್ನ ಮಾತಾಡುವಾಗ ತುಂಬಾ ಯೋಚನೆ ಮಾಡಿ ಮಾತಾಡ್ಬೇಕು. ಮಾತಾಡದಂತ ವ್ಯಕ್ತಿಗಳು ಆ ಒಂದು ಮಾತುಗಳಿಗೆ ಅವ್ರದೇ ಆದಂತ ಕ್ಲಾರಿಟಿ, ಕ್ಲಾರಿಫಿಕೇಶನ್ ಕೊಡ್ಲೇಬೇಕಾಗ್ತದೆ. ಸೊ ನಿನ್ನೆ ನಡೆದಂತ ಶೋನಲ್ಲಿ ಅಶ್ವಿನಿ ಗೌಡ ಅವ್ರ ಬಾಯಿಂದಾನೇ ಕ್ಲಾರಿಫಿಕೇಶನ್, ಕ್ಲಾರಿಟಿ ಕೇಳ್ಬೇಕಾಯ್ತು. ಸುದೀಪ್ ಸರ್ ಯಾಕೆ ಆ ಮಾತಿನ ಅರ್ಥ ಏನು, ಆ ಮಾತು ಅನ್ಬೇಕೆ ಕಾರಣ ಏನು ಅಂತ ಕೇಳ್ಬೇಕಾಯ್ತು. ಇಲ್ಲ ನೀವ್ ಈ ತರ ಮಾತಾಡಿದ್ರಿ ಅಂತ ಸ್ಟೇಟ್ಮೆಂಟ್ಸ್ ಕೊಟ್ರು. ಏನೋ ಮಾತಾಡ್ಸಿ ಸುದೀಪ್ ಸರ್ ಹೇಳ್ತಾ ಇದಾರೆ, ತಪ್ಪು ಹುಡುಕಿದ್ದಾರೆ ಅಂದ್ಬಿಟ್ಟು, ಇಲ್ಲ ಜನ ನೋಡ್ತಾ ಇದಾರೆ ಅಂತ ಸಾರಿ ಕೇಳಿದ್ರೆ ಹೊರತು ನನಗಂತೂ ಅಶ್ವಿನಿ ಗೌಡ ಅವ್ರ ಫೇಸ್ ನಲ್ಲಿ ಎಲ್ಲೂ ಪಶ್ಚಾತ್ತಾಪ ಕಾಣಿಸ್ಲಿಲ್ಲ. ಅಂದ್ರೆ ಅವ್ರ ತಪ್ಪಿನ ಅರಿವು ಅವ್ರಿಗೆ ಮೂಡಿದೆ ಅಂತ ಅನಿಸ್ಲಿಲ್ಲ ನನಗೆ. ಅಂಡ್ ಕೇವಲ ಇದೊಂದೇ ವಿಚಾರ ಅಲ್ಲ, ರಕ್ಷಿತಾ ಶೆಟ್ಟಿ ವಿಚಾರನೇ ಅಲ್ಲ, ಮನೆಯಲ್ಲಿ ಉಳಿದಂತ ಕಂಟೆಸ್ಟೆಂಟ್ಗಳ ಮೇಲೂ ಸಹ ಅಲ್ಲಲ್ಲಿ ರಕ್ಷ ಏನು ಅಶ್ವಿನಿ ಗೌಡ ಅವರು ಮಾತು ಜಾರ್ಬಿಟ್ಟಿದ್ರು. ಆ ಮಾತುಗಳ ಕುರಿತಾಗಿನೂ ಸಹ ಈ ಒಂದು ಎಪಿಸೋಡ್ ನಲ್ಲಿ ಕೇಳ್ತಾರೆ ಅಂತ ನಾನ್ ಭಾವಿಸಿದ್ದೆ. ಬಟ್ ಆ ಒಂದು ವಿಚಾರವಾಗಿ ಈ ಒಂದು ಎಪಿಸೋಡ್ ನಲ್ಲಿ ಕೇಳಿಲ್ಲ. ಅಶ್ವಿನಿ ಗೌಡ ಅವ್ರನ್ನ ತುಂಬಾ ಸ್ಟ್ರಾಂಗ್ ಆಗಿ ತುಂಬಾ ಸ್ಟ್ರಾಂಗ್ ಕ್ಲಾಸ್ ತಗೊಳ್ದೇ ಇರೋದಕ್ಕೆ ಕಾರಣ ಏನಾಗಿರ್ಬೋದು ಅಂದ್ರೆ ಮೇ ಬಿ ಒಂದು ಟಿ ಆರ್ ಪಿ ಟ್ರಿಕ್ ಆಗಿರ್ಬೋದು. ಈಗ ಅಶ್ವಿನಿ ಗೌಡ ಅವರು ಈ ಒಂದು ಮೂರು ವಾರಗಳ ಬ- ಮಟ್ಟಿಗೆ ನೋಡಿದ್ರೆ ಏನು ಮೂರು ವಾರಗಳಲ್ಲೂ ಗಿಲ್ಲಿ ಅವ್ರನ್ನ ಹೊರತುಪಡಿಸಿ ಹೈಯೆಸ್ಟ್ ಫುಟೇಜ್ ಅಲ್ಲಿ ಕಾಣಿಸ್ಕೊಂತ ಇರೋದು ಅಶ್ವಿನಿ ಗೌಡ ಅವರೇ. ಸೊ ಎಲ್ಲೋ ಒಂದ್ ಕಡೆ ತುಂಬಾ ಸ್ಟ್ರಾಂಗ್ ಆಗಿ ಕ್ಲಾಸ್ ತಗೊಂಡ್ಬಿಟ್ರೆ ಅಶ್ವಿನಿ ಗೌಡ ಅವರಿಗೆ ಮುಂದಿನ ಎಪಿಸೋಡ್ ಗಳಿಂದ ಮಾತಾಡೋದು ಕಮ್ಮಿ ಆಗೋಗ್ಬೋದು, ಜಗಳಗಳು ಕಮ್ಮಿ ಆಗೋಗ್ಬೋದು, ಟಿ ಆರ್ ಪಿ ಕಮ್ಮಿ ಆಗ್ಬೋದು ಒಂದು ಏನು ಅಂತ ಬಿಗ್ ಬಾಸ್ ಶೋನ ಒಂದು ಆ ಶೋನ ಬೆಳವಣಿಗೆಗೋಸ್ಕರ ಯೋಚನೆ ಮಾಡಿ ನಿಜವಾಗ್ಲೂ ತಪ್ಪು ಮಾಡಿದಂತ ವ್ಯಕ್ತಿ ತಪ್ಪಿನ ಅರಿವು ಮೂಡಿಸೋದಾಗ್ಲಿ ಇಲ್ಲಾಂದ್ರೆ ತಪ್ಪಿಗೆ ಕ್ಷಮಾಪಣೆ ಕೇಳೋದಾಗ್ಲಿ ಮಾಡ್ಸೋದು ಮಾಡ್ಲಿಲ್ವಾ ಬಿಗ್ ಬಾಸ್ ಅವರು ಅಂತ ನನಗನ್ನಿಸ್ತು. ಈ ಒಂದು ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ ಏನು ಅನ್ಬೋದು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ.